ನಮಸ್ಕಾರ ಸ್ನೇಹಿತರೆ, GubbiGudalli YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತಗಳು. ಅಶ್ವಗಂಧದ ಬಗ್ಗೆ ಸರ್ವೇ ಸಾಮಾನ್ಯವಾಗಿ ಒಂದಲ್ಲ ಒಂದು ಬಾರಿ ಕೇಳೇ ಇರ್ತೀವಿ. ಇವತ್ತು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಪ್ರಕೃತಿ ಮನುಷ್ಯ ಕುಲಕ್ಕೆ ಕೊಟ್ಟಿರುವಂತ ಒಂದು ಅಮೂಲ್ಯವಾದಂಥ ಕೊಡುಗೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಅಂದ್ರೆ, ಮನುಷ್ಯನ ದೇಹಕ್ಕೆ ಅಥವಾ ಶರೀರಕ್ಕೆ ಮತ್ತು ಮನಸ್ಸಿಗೆ ಶಾಂತಿ, ನೆಮ್ಮದಿ, ಶಕ್ತಿಯನ್ನು ತುಂಬುವಂತ ಒಂದು ಅದ್ಭುತವಾದಂಥ ಔಷಧ ಗುಣ ಇರುವಂತದ್ದು ಅಶ್ವಗಂಧಕ್ಕೆ. ಅಶ್ವಗಂಧಕ್ಕೆ ಸಂಸ್ಕೃತದಲ್ಲಿ ಅಶ್ವದ ಶಕ್ತಿ ಎಂಬ ಅರ್ಥ ಇದೆ. ಅಂದ್ರೆ ಇದನ್ನ ಬಳಸಿದವರು ಕುದುರೆಯಷ್ಟು ಶಕ್ತಿಶಾಲಿ ಆಗ್ತಾರೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ. ವೈಜ್ಞಾನಿಕವಾಗಿ ಅಶ್ವಗಂಧವನ್ನ ವಿಹೆನ್ಸಿಯಾ ಸೋಮ್ನಿಫೆರಾ ಎಂದು ಕರೆಯಲಾಗುತ್ತೆ. ಈ ಅಶ್ವಗಂಧದ ಬೆಳೆಯನ್ನ ನಾವು ಭಾರತದ ದಕ್ಷಿಣ ಮತ್ತು ಉಷ್ಣವಲಯ ಪ್ರದೇಶಗಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ತೀವಿ. ಯಾಕೆ ಅಂದ್ರೆ ಬಿಸಿಲಿದ್ರೂ ಅತಿ ಕಡಿಮೆ ನೀರಿದ್ರೂ ಕೂಡ ಇದು ತುಂಬಾ ಸುಲಭವಾಗಿ ಬೆಳೆಯುವಂತ ಒಂದು ತಾಂತ್ರಿಕತೆಯನ್ನ ಒಳಗೊಂಡಿರುತ್ತೆ. ಕೇವಲ ಹೊಲಗಳಲ್ಲಿ ಮಾತ್ರ ಅಲ್ಲ, ಯಾರು ಬೇಕಾದ್ರೂ ತಮ್ಮ ಕೈತೋಟದಲ್ಲಿ ಕೂಡ ಇದನ್ನ ತುಂಬಾ ಸುಲಭವಾಗಿ ಬಳಸ್ಕೋಬಹುದು. ಹಾಗೆ ಇದರ ಆರೋಗ್ಯದ ಉಪಯೋಗಗಳನ್ನ ಪಡ್ಕೋಬಹುದು. ಇದರ ಬೇರಿನಲ್ಲಿರುವಂತಹ ಶಕ್ತಿನ ನೀವು ತಿಳ್ಕೊಂಡ್ರೆ, ಅತಿ ಹೆಚ್ಚಾಗಿ ಅಶ್ವಗಂಧದಲ್ಲಿ ಬೇರನ್ನ ಒಂದು ಶಕ್ತಿವರ್ಧಕವಾಗಿ, ಶಮನಕಾರಿಯಾಗಿ ಮತ್ತು ನಿದ್ರಾ ಉತ್ತೇಜಕವಾಗಿ ಇದನ್ನ ಬಳಸ್ತಾರೆ. ಅಂದ್ರೆ ಇದು ಶಕ್ತಿ, ತಾಳ್ಮೆ ಹಾಗೂ ಮನಸ್ಸಿನ ಸಮತೋಲನಕ್ಕೆ ಅತಿ ಹೆಚ್ಚು ಉಪಯೋಗಿಸುವಂತ ಒಂದು ಔಷಧಿಯಾಗಿ ಇಲ್ಲಿ ಕಂಡು ಬರುತ್ತೆ. ಅಶ್ವಗಂಧವನ್ನ ಬಹುಪಾಲು ಆಯುರ್ವೇದ ಔಷಧಿಗಳಲ್ಲೇ ಬಳಸಲಾಗುತ್ತೆ. ಯಾಕಂದ್ರೆ ಇದರಲ್ಲಿ ದೊರೆಯುವಂತಹ ಲಾಭಗಳು ಆವಾಗಲೇ ಹೇಳ್ದಾಗೆ ಮನಸ್ಸಿನ ಒತ್ತಡವನ್ನ ಕಡಿಮೆ ಮಾಡುತ್ತೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತೆ, ಒತ್ತಡ ನಿರ್ವಹಣೆಗೆ ಶಕ್ತಿ ಹೆಚ್ಚು ಮಾಡುತ್ತೆ, ನಿದ್ರೆ ಸುಲಭವಾಗುತ್ತೆ, ರೋಗ ನಿರೋಧಕತೆ ಬೆಳೆಯುತ್ತೆ. ಅದಷ್ಟೇ ಅಲ್ದಿರ ಪುರುಷರ ವೀರ್ಯಶಕ್ತಿ ಮತ್ತು ಶಕ್ತಿ ಸ್ಥಾಯಿಯು ಕೂಡ ಹೆಚ್ಚಾಗುತ್ತೆ. ಜೀರ್ಣಕ್ರಿಯೆಯಲ್ಲಿ ತುಂಬಾನೇ ಉಪಯೋಗಕಾರಿಯಾಗಿರುತ್ತೆ. ಈ ರೀತಿ ಇನ್ನೂ ಎಷ್ಟೋ ಉಪಯುಕ್ತವಾದಂತಹ ಅಂಶಗಳು ಈ ಅಶ್ವಗಂಧ. ಸಾಮಾನ್ಯವಾಗಿ ಅಶ್ವಗಂಧವನ್ನ ಚೂರ್ಣದ ರೂಪದಲ್ಲಿ ಉಪಯೋಗಿಸ್ತಾರೆ. ಅಂದ್ರೆ ಇದನ್ನ ಇದರ ಬೇರುಗಳನ್ನ ಒಣಗಿಸಿ ಅದನ್ನ ಪುಡಿ ಮಾಡಿ ಅದನ್ನ ಹಾಲಿನಲ್ಲಿ ಅಥವಾ ನೀರಿನಲ್ಲಿ ಹಾಕೊಂಡು ಕುಡಿಯೋದ್ರಿಂದ ಇದರ ಲಾಭಗಳನ್ನ ನಾವು ಪಡ್ಕೋಬಹುದು. ಆದ್ರೆ ಇದನ್ನ ನಾವಾಗ ನಾವೇ ಉಪಯೋಗಿಸ್ಬೋದಾ? ಅದು ಸ್ವಲ್ಪ ಕಷ್ಟ. ಯಾವುದೇ ಒಂದು ಮದ್ದನ್ನ ನಾವು ಯೂಸ್ ಮಾಡೋದಕ್ಕೆ ಮುಂಚೆ ಮನೆ ಮದ್ದುಗಳನ್ನಾಗ್ಲಿ ಅಥವಾ ಔಷಧಿಗಳನ್ನ ಡಾಕ್ಟರ್ನ ಸಲಹೆ ಪಡ್ಕೊಳ್ಳೋದು ತುಂಬಾನೇ ಅಗತ್ಯ. ಅಶ್ವಗಂಧವನ್ನ ಯೂಸ್ ಮಾಡೋದಕ್ಕೂ ಮುನ್ನ ವೈದ್ಯಕೀಯ ಸಲಹೆ ತಗೊಳ್ಳೋದು ತುಂಬಾನೇ ಒಳ್ಳೇದು. ಹಾಗೆ ಗರ್ಭಿಣಿಯರು ಅಥವಾ ಔಷಧಿ ಸೇವಿಸ್ತಿರುವಂತವ್ರು ನಿರ್ದಿಷ್ಟವಾಗಿ ಇದ್ರ ಬಗ್ಗೆ ಎಚ್ಚರಿಕೆ ಕ್ರಮಗಳನ್ನ ತಗೋಬೇಕಾಗತ್ತೆ. ಡಾಕ್ಟರ್ ಸಲಹೆ ಪಡ್ಕೊಂಡೇನೆ ಅವರು ಇದನ್ನೆಲ್ಲ ಯೂಸ್ ಮಾಡ್ಬೇಕಾಗತ್ತೆ. ಅಶ್ವಗಂಧದ ಬೇರ್ ಮಾತ್ರ ಅಲ್ಲ, ಅದ್ರ ಕಾಂಡ ಮತ್ತೆ ಹಣ್ಣಿನಿಂದ ಕೂಡ ತುಂಬಾನೇ ಉಪಯೋಗಗಳಿದಾವೆ. ನಮ್ಮ ಮನೆ ಅಂಗಳದಲ್ಲೋ ಅಥವಾ ಕೈತೋಟದಲ್ಲೋ ಒಂದು ಪುಟ್ಟ ಗಿಡ ಹಾಕೊಂಡ್ರೆ ಅದರಿಂದ ಆಗುವಂತಹ ಪ್ರಯೋಜನಗಳು ತುಂಬಾನೇ ಇದಾವೆ. ಹಾಗಾಗಿ ಆದಷ್ಟು ಪ್ರತಿಯೊಂದು ಮನೆಯಲ್ಲೂ ಕೂಡ ಇಂತಹ ಔಷಧಿ ಗುಣಗಳಿರುವಂತಹ ಅಪರೂಪದ ಗಿಡಗಳನ್ನ ಬೆಳೆಸೋದಕ್ಕೆ ಟ್ರೈ ಮಾಡೋಣ. ಹಾಗೆ ಈ ಅಶ್ವಗಂಧದಲ್ಲಿರುವಂತಹ ಅತ್ಯಂತ ಉಪಯುಕ್ತಕರ ಮಾಹಿತಿಯನ್ನ ಅಥವಾ ಅದರ ಉಪಯೋಗಗಳನ್ನ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವ್ರ ಜೊತೆ ಮತ್ತಷ್ಟು ಹಂಚ್ಕೊಳ್ಳಿ ಅಂತ ಹೇಳ್ತಾ, ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಈ ಚಾನೆಲ್ ಮೇಲೆ ಎರಡೂ ಕಣ್ಣು ಇಟ್ಟಿರಿ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.